Hi friends, welcome to Hallikatte YouTube ಚಾನಲ್ಗೆ ಸ್ವಾಗತ. ಬೆಳಗ್ಗೆನೆ ಶುಕ್ರವಾರ, ಶುಭ ಶುಕ್ರವಾರ. ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಶುಕ್ರವಾರ ಆಗಿರೋದ್ರಿಂದ ಇವತ್ತು ಮನೆಯನ್ನೆಲ್ಲ ನೆಲ ಒರೆಸ್ಬಿಟ್ಟು ಉಪ್ಪಿನ ದೀಪ ಹಚ್ಚಬೇಕು ಅಂತೇಳಿ ನಾನು ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಇವತ್ತು ಉಪ್ಪಿನ ದೀಪ ಹಚ್ಚಿದ್ದೀನಿ. ಯಾವ ರೀತಿ ಹಚ್ಚಿದ್ದೀನಿ ಅಂತೇಳಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಎಲ್ಲರೂ ಹಚ್ಚುತ್ತಾರೆ. ಆದರೆ ನಾನು ಯಾವ ರೀತಿ ಹಚ್ಚಿದ್ದೀನಿ, ನಾನು ಯಾವ ರೀತಿ ಸಂಕಲ್ಪ ಮಾಡಿಕೊಂಡು ಮನಸ್ಸಲ್ಲಿ ಈ ರೀತಿ ಉಪ್ಪಿನ ದೀಪ ಹಚ್ಚೋದ್ರಿಂದ ಏನೆಲ್ಲ ಒಳ್ಳೇದಾಗುತ್ತೆ ಅಂತೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ.
ದೀಪನ ಯಾವ ರೀತಿ ಇಡಬೇಕು ಅಂತಂದರೆ, ನಾನು ಸೂರ್ಯ ಹುಟ್ತಾನಲ್ಲ, ಒತ್ತುಟ ಕಡಿಕೆ ಅಂತ ಹೇಳ್ತಾರೆ ಹಳ್ಳಿ ಕಡೆ, ಆ ಕಡೆನೆ ನಾನು ದೀಪನ ತಿರುಗಿಸ್ಬಿಟ್ಟು ಆ ರೀತಿ ಸೂರ್ಯನಿಗೆ ಎದುರುವಾಗಿ ಈ ರೀತಿ ದೀಪ ಹಚ್ಚೋದು.
ನೋಡಿ, ಮಣ್ಣಿನ ಪ್ಲೇಟ್ ತಗೋಬೇಕಾಯ್ತು, ಮಣ್ಣಿನ ಪ್ಲೇಟ್ ಇರಲಿಲ್ಲ. ಹೊಸದು ಸ್ಟೀಲು ತಟ್ಟೆ ತಗೋಬಿಟ್ಟು ನಾನು ಅದರೊಳಗಡೆ ಅಂಗಡಿಯಿಂದ ತಗೊಂಬಂದಿರೋಂಥ ಉಪ್ಪು ಒಂದಿನ ಮುಂಚೆಗೇನೆ ತಂದಿಟ್ಕೋಬೇಕು.
ಹಾಗೆ ಲಕ್ಷ್ಮೀ ಫೋಟೋದ ಮುಂದೆ ಇಡಬೇಕು, ಶುಕ್ರವಾರ ದಿನನೇ ತರಬಾರ್ದು.
ನಾವು ಉಪ್ಪು ಮತ್ತೆ ಇದೆಲ್ಲ ಹಾಕಿರ್ತೀವಿ, ಹೂವು ಹಾಕಿ ಈ ರೀತಿ ಅಲಂಕಾರ ಮಾಡಿರ್ತೀವಲ್ಲ, ಅದು ಅಂಗಡಿಯಿಂದನ ಅದನ್ನ ಬಳಸಬಾರ್ದು.
ಶುಕ್ರವಾರ ಹಚ್ಚುತ್ತೀವಿ ಅಂದರೆ ನಾವು ಗುರುವಾರ ದಿನ ತಗೊಂಬಂದಿಟ್ಕೊಂಡು ಉಪ್ಪಿನ ದೀಪ ಅನ್ನೋದು ಲಕ್ಷ್ಮೀ ಫೋಟೋದ ಮುಂದೆನೇ ಇಟ್ಬಿಟ್ಟು ನಾವು ದೀಪ ಹಚ್ಚೋದ್ರಿಂದನ ಒಳ್ಳೇದಾಗುತ್ತೆ.
ಉಪ್ಪು ಬಳಸದೇ ಇರೋಂಥ ಉಪ್ಪು ಹಾಕ್ಬಿಟ್ಟು ಈ ರೀತಿ ಎರಡು ದೀಪ ಇಟ್ಬಿಟ್ಟು ಒಬ್ಬೊಬ್ರು ಒಂದೊಂದ್ ಥರ ಮಾಡ್ತಾರೆ.
ದೀಪದ ಮೇಲೆ ದೀಪ ಇಟ್ಟು ಅರಿಶಿನ ಎಲ್ಲ ಹಚ್ಬಿಟ್ಟು ದೀಪಕ್ಕೆ ಆಮೇಲೆ ಎರಡು ಬತ್ತಿ ಹಾಕ್ಬೇಕು.
ನಾನು ಈ ರೀತಿ ಮಾಡಿದ್ದೀನಿ ಅಂತ ಹೇಳಿ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ.
ಒಂದ್ ಬತ್ತಿ ಯಾವತ್ತೂ ಹಾಕ್ಬಾರ್ದು.
ಯಾಕಂದ್ರೆ ಒಬ್ಬೊಬ್ರು ಸಂಪ್ರದಾಯ, ಒಬ್ಬೊಬ್ರು ಆಚರಣೆ ಒಂದೊಂದ್ ಥರ ಇರುತ್ತೆ.
ದಪ್ಪ ಬತ್ತಿ ಐತಿ ಅಂತೇಳಿ ಒಂದ್ ಹಾಕ್ಬಾರ್ದು, ಎರಡು ಬತ್ತಿ ಹಾಕ್ಬೇಕು.
ಇದಕ್ಕಿಂತ ಚೆನ್ನಾಗಿ ಮಾಡೋರು ಇರ್ತಾರೆ.
ಎರಡು ಬತ್ತಿ ಹಾಕ್ಬಿಟ್ಟು ತುಂಬಾ ಎಣ್ಣೆ ಹಾಕಿ ಈ ರೀತಿ ಹೂವು ಹಾಕ್ಬಿಟ್ಟು ಲಕ್ಷ್ಮೀ ತಾಯಿಗೆ ತುಳಸಿ ಅಂತಂದ್ರೆ ತುಂಬಾ ಇಷ್ಟ.
ಆದ್ರೆ ನಮಗೆ ನಾವು ಯಾವ ರೀತಿ ಮಾಡಿದ್ರೆ ನಮ್ಮ ಮನ್ಸಿಗೆ ಸಮಾಧಾನ, ನಾವು ಯಾವ ರೀತಿ ಮಾಡ್ತೀವಿ ಅದೇ ಥರ ಇವತ್ತು ನಾನು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿರೋದು.
ಹಾಗೆ ನಮ್ಮ ತಿರುಪತಿ ತಿಮ್ಮಪ್ಪನಿಗೂನು ತುಂಬಾ ಇಷ್ಟ.
ನೆನ್ನೆನೆ ಹೂವು ಮತ್ತೆ ಉಪ್ಪು ಮತ್ತೆ ಎಲ್ಲ ನಮ್ಗೆ ಏನ್ ಬೇಕು ಉಪ್ಪಿನ ದೀಪ ಹಚ್ಚೋದಕ್ಕೆ ಬತ್ತಿ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು, ಈಗ ಮನೇಲೆಲ್ಲ ಖಾಲಿ ಆಗಿರುತ್ತೆ.
ತುಳಸಿ ಅಂತಂದ್ರೆ, ತುಳಸಿ ಪತ್ರೆ ಅಂದ್ರೆ ತುಂಬಾ ಒಂಥರ ಅವ್ರಿಗೆ ಅದು ಶ್ರೇಷ್ಠವಾದದ್ದು ತಿರುಪತಿ ತಿಮ್ಮಪ್ಪನಿಗೆ ಅಂತೇಳಿ ಹೇಳ್ತಾರೆ.
ನಾವು ಹಚ್ಚೋಕಂತ ಹೇಳಿ ಕುತ್ಕೊಂತೀವಿ, ಅವಾಗ ಇಲ್ಲದೆ ಇರಲ್ಲ.
ಅದಕ್ಕೆ ನಾನು ತುಳಸಿನೂ ತಗೊಂಬಂದಿದ್ದೆ. ತುಳಸಿ ಎಲ್ಲ ಇಟ್ಬಿಟ್ಟು ಈ ರೀತಿ ದೀಪ ಹಚ್ಚಿದ್ದೀನಿ.
ಅವಾಗ ಅವಾಗಲೇ ತಂದು ಮಾಡೋಕ್ಕಾಗಲ್ಲ, ಅದಕ್ಕೆ ಟೈಮಿಂಗ್ಸ್ ಎಲ್ಲ ಮತ್ತೆ ಚೇಂಜ್ ಆಗ್ಬಿಡುತ್ತೆ.
ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಈ ರೀತಿ ದೀಪ ಹಚ್ಚಿದ್ದೀನಿ.
ಆ ಟೈಮಿಂಗ್ಸ್ ನೋಡಿ ಉಪ್ಪಿನ ದೀಪ ಹಚ್ಚೋಂತಹ ಟೈಮಿಂಗ್ಸ್ ನೋಡಿ ನಾವು ಆ ಟೈಮಿಂಗ್ಸಿಗೆ ಉಪ್ಪಿನ ದೀಪ ಹಚ್ಚಿದ್ರೆ ಮನೆಯಲ್ಲಿ ಒಳ್ಳೆ ಶಾಂತಿ, ನೆಮ್ಮದಿ ಎಲ್ಲ ಒಳ್ಳೇದಾಗುತ್ತೆ. ಮನೇಲಿ ನಾವು ಅಂದ್ಕೊಂಡಿರೋದು ಕೆಲಸ ಕಾರ್ಯಗಳೆಲ್ಲ ನೆರವೇರುತ್ತೆ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ನನಗೆ ಒಳ್ಳೇದಾಗಿದೆ, ಅದಕ್ಕೋಸ್ಕರ ನಾನು ಇವತ್ತು ಹಚ್ಚಿದ್ದೀನಿ. 3 ವಾರ ಹಚ್ಚೋಣ ಅಂತೇಳಿ ನಾನು ಇವತ್ತು ಸಂಕಲ್ಪ ಮಾಡ್ಕೊಂಡು ಹಚ್ಚಿದ್ದೀನಿ. ಇವಾಗ ಎಲ್ಲ ಲಾಸ್ಟಿಗೆ ಕರ್ಪೂರ ಎಲ್ಲ ಹಚ್ಬಿಟ್ಟು ಇವಾಗ ದೇವರಿಗೆ ಕೈ ಮುಗಿದ್ಬಿಟ್ರೆ ನಾವು ಅಂದ್ಕೊಂಡಿರೋದೆಲ್ಲ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಕೈ ಮುಗಿದ್ರೆ ಉಪ್ಪಿನ ದೀಪ ಹಚ್ಚಿರೋದು ನಮಗೆ ಒಳ್ಳೇದಾಗುತ್ತೆ. ನಾನು ಈ ರೀತಿ ಹಚ್ಚಿದ್ದೀನಿ ಇವತ್ತು.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ನಾನು ಉಪ್ಪಿನ ದೀಪ ಹಚ್ಚಿದೆ. ಶುಕ್ರವಾರ ಹೆಣ್ಮಕ್ಳು ಉಪ್ಪಿನ ದೀಪ ಹಚ್ಚೋದ್ರಿಂದ ತುಂಬ ಒಳ್ಳೆಯದು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನು ಬೆಳಗ್ಗೆ 5 ಗಂಟೆಗೆ ಎದ್ದುಬಿಟ್ಟು ಎಲ್ಲ ಬಾಗಿಲೆಲ್ಲ ತೊಳೆದು ನೆಲ ಎಲ್ಲ ಒರೆಸ್ಬಿಟ್ಟು ಇವತ್ತು ತುಂಬ ಶ್ರದ್ಧೆಯಿಂದನ ಇವತ್ತು ಉಪ್ಪಿನ ದೀಪ ಹಚ್ಚಿದೆ. ತುಂಬ ಒಳ್ಳೆಯದಾಗುತ್ತೆ ಉಪ್ಪಿನ ದೀಪ ಹಚ್ಚೋದ್ರಿಂದ, ಮನಸ್ಸಿಗೆ ಒಂಥರ ಸಮಾಧಾನ. 3 ವಾರ ಹಚ್ಚಬೇಕು, 3 ವಾರ 5 ವಾರ ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು, ಅವ್ರ ಮನೆ ಅವ್ರಿಗೆ ಎಷ್ಟು ವಾರ ಹಚ್ಚಬೇಕು ಅಂತ ಅನಿಸುತ್ತೋ 5 ವಾರ ಹಚ್ಬೋದು, 9 ವಾರ ಹಚ್ಬೋದು, ಡೈಲಿನೂ ಹಚ್ಬೋದು. ಡೈಲಿ ಉಪ್ಪಿನ ದೀಪ ಹಚ್ಚೋದನ್ನು ಹಚ್ಬೋದು. ಮನೇಲಿ ತುಂಬ ಒಳ್ಳೆಯದು ಉಪ್ಪಿನ ದೀಪ ಹಚ್ಚೋದು. ಉಪ್ಪು ಸಪ್ರೇಟು ನಾವು ತೊಗೊಂಬಂದಿರೋಂಥ ಉಪ್ಪು ಹಾಕ್ಬಿಟ್ಟು, ಅದು ನಾನು ಮಣ್ಣಿನ ಪ್ಲೇಟ್ ತರಬೇಕಾಯಿತು, ತಗೊಂಡು ಬಂದಿಲ್ಲ. ಅದನ್ನೊಂದು ತೊಗೊಂಬರ್ಬೇಕು, ತೊಗೊಂಬಂದು ಹಚ್ಚಬೇಕು. ಇವಾಗ ಸದ್ಯಕ್ಕೆ ಹೊಸ ಪ್ಲೇಟ್ ತಗೋಬಿಟ್ಟು ಅದರಲ್ಲೇ ಇಟ್ಟು ನಾನು ಉಪ್ಪಿನ ದೀಪ ಹಚ್ಚಿದ್ದೀನಿ. ನಾನು 3 ವಾರ ಹಚ್ಚಬೇಕು ಅಂತೇಳಿ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಈ ವಾರ ಫಸ್ಟ್ ವಾರ ನಾನು ಹಚ್ಚಿರೋದು. ಇನ್ನೂ 2 ವಾರ ಹಚ್ಚಬೇಕು. ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನೀವು ಟ್ರೈ ಮಾಡಿ. ಯಾರಾದ್ರೂ ಈ ರೀತಿ ಏನಾದ್ರೂ ಈಗ ಯಾವುದಾದ್ರೂ ಒಂದು ಕೆಲಸ ಕಾರ್ಯಗಳಿಗೆ ಹೋಗ್ತೀರಾ, ಯಾವುದಾದ್ರೂ ಅಡ್ಡಿ ಆಗುತ್ತೆ, ಸಮಸ್ಯೆಗಳು ಬರ್ತಿರ್ತಾವಲ್ಲ, ಆವಾಗ ಸಮಸ್ಯೆಗಳೆಲ್ಲ ಪರಿಹಾರ ಆಗಬೇಕಂತಂದರೆ ನಾವು ಉಪ್ಪಿನ ದೀಪ ಹಚ್ಚಬೇಕು. ಉಪ್ಪಿನ ದೀಪ ಹಚ್ಚೋದ್ರಿಂದ ನಮಗೆ ಬಂದಿರೋ ಅಂತಹ ಸಮಸ್ಯೆಗಳೆಲ್ಲ ಪರಿಹಾರ ಆಗ್ತವೆ. ಅದನ್ನು ಸಂಕಲ್ಪನ ಮಾಡಿಕೊಂಡು ಈ ರೀತಿ ಬಂದಿರೋ ಅಂಥ ಸಮಸ್ಯೆ ಎಲ್ಲ ಬಗೆಹರಿಲಿ, ನಮಗೆ ಒಳ್ಳೇದಾಗಲಿ ಅಂತೇಳಿ ನಮ್ಮ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆ ಲಕ್ಷ್ಮೀ ದೇವಿಯಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಂಡು ಉಪ್ಪಿನ ದೀಪ ಹಚ್ಚೋದ್ರಿಂದ ಖಂಡಿತ ನಿಮ್ಮ ಸಮಸ್ಯೆಗಳೆಲ್ಲ ನೆರವೇರ್ತವೆ. ನಾನು ಅಂದ್ಕೊಂಡು ನಾನು ಸಂಕಲ್ಪ ಮಾಡಿಕೊಂಡು ಮನಸ್ಸಲ್ಲಿ ನಾನು ಟ್ರೈ ಮಾಡಿದ್ದೀನಿ, ನನಗೆ ಒಳ್ಳೇದಾಗಿದೆ. ನೀವು ಟ್ರೈ ಮಾಡಿ, ನಿಮ್ಗೆ ಏನಾದರೂ ಸಮಸ್ಯೆಗಳಿದ್ದರೆ ನೀವೂ ಒಂದು ಸತಿ ಉಪ್ಪಿನ ದೀಪ ಹಚ್ಚಿ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ನನಗೇನೋ ತುಂಬ ಒಳ್ಳೆಯದಾಗಿದೆ, ನಾವು ಅಂದ್ಕೊಂಡಿದ್ದು ನೆರವೇರಿದೆ. ಹಾಗೆ ನಾನು ಇನ್ನೊಂದು ಏನೋ ಸಂಕಲ್ಪ ಮಾಡಿಕೊಂಡು ಇವತ್ತು ಉಪ್ಪಿನ ದೀಪ ಹಚ್ಚಿದ್ದೀನಿ. ನೀವು ಯಾರಾದ್ರೂ ಹಚ್ಬೇಕು ಅಂತ ಅನಿಸಿದ್ರೆ ಹಚ್ಚಿ, ಆದರೆ ತುಂಬ ಶ್ರದ್ಧೆಯಿಂದ ಮಾಡಬೇಕು. ಬೆಳಗ್ಗೆನೇ ಬೇಗನೆ ಮಾಡಬೇಕು, 9 ಗಂಟೆ ಒಳಗೆ ಮಾಡಬೇಕು. ಯಾವ ಪೂಜೆ ಮಾಡಿದ್ರೂ ನಾವು 9 ಗಂಟೆ ಒಳಗೆ ಮಾಡಬೇಕು, ಇಲ್ಲ ಅಂತಂದರೆ ಸಂಜೆ ಮಾಡಬೇಕು. 10 ಗಂಟೆ ಮೇಲೆ ಪೂಜೆ ಮಾಡಬಾರ್ದು. ಮಾಡ್ತಾರೆ ಎಲ್ಲ ದೇವಸ್ಥಾನಗಳಲ್ಲೆಲ್ಲ ಪೂಜೆ ಮಾಡ್ತಾರೆ, ಆದರೆ ಅದಕ್ಕೆ ಟೈಮಿಂಗ್ಸ್ ಅನ್ನೋದು ಇರುತ್ತೆ. ನೋಡಿಕೊಂಡು ಯಾವ ಟೈಮಲ್ಲಿ ಮಾಡಬೇಕು, ಯಾವ ಟೈಮಿಂಗ್ಸ್ ಚೆನ್ನಾಗಿದೆ. ಒಂದೊಂದು ಸತಿ 9 ಗಂಟೆ ಮೇಲೂ ಟೈಮಿಂಗ್ಸ್ ಚೆನ್ನಾಗಿರುತ್ತೆ, ರಾಹುಕಾಲ ಅದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ನೋಡಿಬಿಟ್ಟು ನಾವು ಟೈಮಿಂಗ್ಸ್ ನೋಡಿಕೊಂಡು ಉಪ್ಪಿನ ದೀಪ ಹಚ್ಚಿ ತುಂಬ ಒಳ್ಳೆಯದಾಗುತ್ತೆ. ನಾವು ಈಗ ಯಾವುದೇ ಆಗಲಿ ಒಂದು ಸೈಟು ಜಮೀನು ಖರೀದಿ ಮಾಡೋದು ಇದೆಲ್ಲನ ನಾವು ಅಂದ್ಕೊಂಡಿದ್ದು ಏನೋ ಚಿಕ್ಕ ಪುಟ್ಟದಾಗಲಿ ಹೇಳು, ದೊಡ್ಡ ದೊಡ್ಡದಕ್ಕಿನ್ನ ಚಿಕ್ಕ ಈಗ ನಮ್ಮಂಥ ಹಳ್ಳಿ ಜನಗಳಿಗೆಲ್ಲನ ದೊಡ್ಡ ದೊಡ್ಡ ಆಸೆ ಎಲ್ಲ ಇರಲ್ಲ. ನಮಗೆಲ್ಲ ಕೋಟ್ಯಾಂತರ ರೂಪಾಯಿಗಟ್ಟಲೆ ಏನಾದ್ರೂ ಮಾಡೋಕ್ಕಂತೂ ಆಗಲ್ಲ. ಏನೋ 5-10 ಲಕ್ಷದ್ದು ಏನೋ ಒಂದು 10-15 ಲಕ್ಷದ್ದು ಏನೋ ಒಂದು ಸೈಟ್ ಖರೀದಿ ಮಾಡೋದಿರ್ಬೋದು, ಏನೋ ಒಂದು ನಮ್ಮ ಕನಸಿನ ಮನೆ ಅನ್ನೋದು ಕಟ್ಕೊಳ್ಳೋದಿರ್ಬೋದು. ಅದು ಮನುಷ್ಯ ಅಂದಮೇಲೆ ಒಬ್ಬರಿಗೆ ಒಬ್ಬ ಮನುಷ್ಯ ಒಂದು ಸಂಸಾರ ಅಂತಂದರೆ ಎಲ್ಲರಿಗೂ ಒಂದು ಕನಸಿನ ಮನೆ ಕಟ್ಟಬೇಕು ಅನ್ನೋದು ತುಂಬ ಆಸೆ ಇರುತ್ತೆ. ನಮಗಂತೂ ತುಂಬಾ ಆಸೆ ಇತ್ತು, ಯಾರಿಗೆ ಹೆಂಗೋ ಗೊತ್ತಿಲ್ಲ, ಎಲ್ರಿಗೂ ಇದ್ದೇ ಇರುತ್ತೆ. ನಮ್ಮದು ಸ್ವಂತ ಮನೆ ಅನ್ನೋದಿರಬೇಕು, ನಮಗೂ ಸ್ವಂತ ಗೂಡು ಅನ್ನೋದಿರಬೇಕು, ನಾವು ಕಟ್ಟಬೇಕು, ನಾವು ಹೊಸ ಮನೆ ಕಟ್ಟಬೇಕು, ನಾವು ಅದರಲ್ಲಿರಬೇಕು, ಸಂತೋಷವಾಗಿರಬೇಕು, ಮನೆಯಲ್ಲೆಲ್ಲ ಸುಖ ಶಾಂತಿ ನೆಮ್ಮದಿ ಎಲ್ಲ, ನಾವು ಎಲ್ಲರ ಮನೆಯಲ್ಲಿ ಹೊಂದಾಣಿಕೆಯಿಂದನ ಚೆನ್ನಾಗಿರಬೇಕು ಅಂತ. ನಾವು ಅಷ್ಟೇ ಮನೇಲಿ ತುಂಬ ಎಲ್ಲರೂ ಹೊಂದಾಣಿಕೆಯಿಂದನ ಚೆನ್ನಾಗಿದ್ದೀವಿ. ನಮಗೂ ನಮ್ಮ ಮನೆಯವ್ರು ನನಗೂ ಸಪೋರ್ಟ್ ಮಾಡ್ತಾರೆ, ನಮ್ಮ ಅಜ್ಜಿ ತಾತ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ನಮ್ಮ ಮನೇಲಿ ಯಾವತ್ತೂ ಜಗಳ ಆ ಥರ ಮಾಡ್ಕೊಳ್ಳೋದಾಗಲಿ ಅದೆಲ್ಲ ಇರುತ್ತೆ, ಮನೆ ಅಂದಮೇಲೆ ಎಲ್ಲ ಇರುತ್ತೆ. ಅದನ್ನೆಲ್ಲನ ಪರಿಹಾರ ಮಾಡ್ಕೊಂಡು ಹೋಗಬೇಕು. ಜಗಳ ಎಲ್ಲ ಬರುತ್ತೆ, ಜಗಳನೂ ಆಗಿದೆ, ಗಂಡ ಹೆಂಡ್ತಿ ಅಂದಮೇಲೆ ಜಗಳ ಇರುತ್ತೆ. ಅದನ್ನೆಲ್ಲ ನಾವು ಬಗೆಹರಿಸ್ಕೊಂಡು ನಾವು ಅದನ್ನೆಲ್ಲನ ಸೋಲ್ಕೊಂಡು ಯಾರಾದ್ರೂ ಈಗ ಮನೇಲಿ ಒಂದು ಸತಿ ನಾವು ಅವರು ನಾನು ನನ್ನ ಮನೆಯವ್ರು ಏನಾದರೂ ಜಗಳ ಮಾಡ್ಕೊಂಡಿದ್ದೀವಿ ಅಂತಂದರೆ ನಮ್ಮ ಮನೆಯವ್ರು ಸೋಲ್ಬೇಕು, ಇಲ್ಲ ನಾವು ಸೋಲಬೇಕು. ಯಾರಾದರೂ ಒಬ್ಬರು ಸೋತು ನಡೆದ್ರೇ ಜೀವನ, ಇಲ್ಲ ಅಂತಂದರೆ ತುಂಬ ಸಮಸ್ಯೆಗಳು ಅನುಭವಿಸ್ಬೇಕಾಗುತ್ತೆ. ಮನೇಲಿ ಎಲ್ಲ ಚಿಕ್ಕ ಪುಟ್ಟ ಇದ್ದೇ ಇರುತ್ತೆ, ಅದನ್ನೇ ದೊಡ್ಡದು ಮಾಡೋಕ್ಕೆ ಹೋಗ್ಬಾರ್ದು ಅಷ್ಟೇ. ನೋಡಿ, ನನಗೆ ಉಪ್ಪಿನ ದೀಪ ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗಿದೆ. ನೀವು ಹಚ್ಚಿ, ನೀವು ಟ್ರೈ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹಾಗೆ ದೀಪ ಹಚ್ಚಿ ನಿಮ್ಮ ಮನೆ ಹತ್ರ ಯಾವುದಾದ್ರೂ ದೇವಸ್ಥಾನಗಳು ಇರ್ತಾವಲ್ಲ, ಲಕ್ಷ್ಮೀ ದೇವರಾಗಿರ್ಬೋದು, ಯಾವುದೋ ನಿಮ್ಮ ಮನೆ ಹತ್ರ ಅಕ್ಕಪಕ್ಕದಲ್ಲಿ ನಿಮ್ಗೆ ಹತ್ರವಾಗಿರೋಂತಹ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನಾನು ಇವಾಗಿನ ಕರಿಯಮ್ಮ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ. ನಮ್ಮ ಮನೆ ಹತ್ರನೇ ಇದೆ, ನೋಡಿರ್ಬೋದು ನೀವು, ಅಂಗಡಿ ಹತ್ರ ಇದೆ. ಹಾಗೆ ಇಲ್ಲೂ ನಮ್ಮ ಹೊಸ ಮನೆ ಹತ್ರನೇ ಇಲ್ಲೂ ಒಂದು ಇದೆ. ಅಲ್ಲಿಗೂ ಹೋಗಿ ನಾನು ಕೈ ಮುಗಿದು ಮನೆಯಲ್ಲಿ ದೀಪ ಹಚ್ಚಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಬಂದರೆ ಅದೊಂಥರ ಮನಸ್ಸಿಗೆ ಸಮಾಧಾನ, ನೆಮ್ಮದಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ನೀವು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ನೀವು ಯಾರಾದರೂ ಉಪ್ಪಿನ ದೀಪ ಹಚ್ಚುತ್ತಾ ಇದ್ದೀರಾ, ಉಪ್ಪಿನ ದೀಪ ಹಚ್ಚೋದ್ರಿಂದ ನಿಮಗೆಲ್ಲ ಏನು ಅನುಕೂಲ ಆಯಿತು ಅಂತೇಳಿ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತೇಳಿ ನಾವು ಕೇಳ್ತೀವಲ್ಲ, ಅದನ್ನು ಆಡ್ಕೊಳ್ತಿರ್ತಾರೆ ಜನ. ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತೇಳಿ ಕೇಳ್ತಿರ್ತಾರೆ ಅದು ಅಂತೇಳಿ. ಅದು ನಾವು ಮಾಡಲೇಬೇಕು ಅಂತ ಏನು ಯಾರಿಗೇನೆ ಇದು ಮಾಡೋಕ್ಕಾಗಲ್ಲ. ನಮಗೆ ಸಪೋರ್ಟ್ ಮಾಡೋರು ಇದ್ದೇ ಇದ್ದಾರೆ. ನಮ್ಮ ಸಬ್ಸ್ಕ್ರೈಬರು ಅವರೆಲ್ಲ ನಮಗೆ ಸಪೋರ್ಟ್ ಮಾಡ್ತಾರೆ. ಅದು ಒಬ್ಬೊಬ್ಬರು ಹೆಂಗೆ ಅಂತಂದರೆ, ಅಯ್ಯೋ ಇವ್ರು ಹಿಂಗೆ ಕೇಳ್ತಾರೆ, ಸಬ್ಸ್ಕ್ರೈಬ್ ಮಾಡಿ ಕಮೆಂಟ್ ಮಾಡಿ ಅಂತ ಕೇಳ್ತಾರಲ್ಲ, ನಾವು ಇವ್ರಿಗೆ ಸಬ್ಸ್ಕ್ರೈಬ್ ಮಾಡಿಬಿಟ್ರೆ ಇವ್ರು ಮುಂದೆ ಹೋಗ್ಬಿಡ್ತಾರೆ, ಲೈಕ್ ಮಾಡಿಬಿಟ್ರೆ ಮುಂದೆ ಹೋಗ್ಬಿಡ್ತಾರೆ, ಅದೆಲ್ಲನ ಅವ್ರು ಅಂದ್ಕೊಂಡು ಇದು ಮಾಡಿದರೆ ಅದೆಲ್ಲ ಯಾವುದೂ ಆಗೋದಿಲ್ಲ. ಸಪೋರ್ಟ್ ಮಾಡೋರು ಇದ್ದೇ ಇರ್ತಾರೆ, ನಾವು ಬೆಳೆದೇ ಬೆಳಿತೀವಿ. ಸಪೋರ್ಟ್ ಮಾಡೋರು ನನಗೆ ತುಂಬ ಜನ ಇದ್ದಾರೆ, ಅದನ್ನು ಆಡ್ಕೊಳ್ತಾರೆ. ಅಯ್ಯೋ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೇಳ್ರಿ ಅಂತೇಳಿ ಕೇಳ್ಕೊಂತಿರ್ತಾರೆ ಎಲ್ಲನ ಅಂತ. ಅದು ನಾವು ಕೇಳ್ಕೊಳ್ಳೋಂಥ ಕರ್ತವ್ಯ. ವಿಡಿಯೋದಲ್ಲಿ ಯಾರೇ ವಿಡಿಯೋಸ್ ಮಾಡಲಿ ಯೂಟ್ಯೂಬಲ್ಲಿ ಎಲ್ಲರೂ ತಪ್ಪದೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರ್ಯಾರು ಹೊಸ್ದಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಯಾಕೆ ಕೇಳ್ತಾರೆ ಅಂತಂದರೆ, ಒಂದು ಲೈಕ್ ಮಾಡೋದ್ರಿಂದ ಯೂಟ್ಯೂಬರು ಇನ್ನೂ ಸ್ವಲ್ಪ ಜನಕ್ಕೆ ನಮ್ಮ ವೀಡಿಯೋಸ್ ರೆಕಮೆಂಡ್ ಆಗುತ್ತೆ. ಲೈಕ್ ಮಾಡಲಿಲ್ಲ ಅಂದರೂ ಆಗುತ್ತೆ, ಆಗಲಿಲ್ಲ ಅಂದರೂ ಆಗುತ್ತೆ. ಯೂಟ್ಯೂಬರ್ ಮಾಡ್ತಾರೆ, ಚೆನ್ನಾಗಿ ವ್ಯೂಸ್ ಅನ್ನೋದು ಬಂದರೆ ಚೆನ್ನಾಗಿ ರೆಕಮೆಂಡ್ ಮಾಡ್ತಾರೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಫಸ್ಟ್ ವೀಡಿಯೋ ಹಾಕೋ ಅಂಥದ್ದು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ನೀವು ವಿಡಿಯೋ ನೋಡ್ಬೋದು ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಹಾಗೆ ಇವಾಗ ಇನ್ನೇನು ನಮಗೆ 1000 ಮಾನಿಟೈಸೇಷನ್ ಆನ್ ಆಯಿತು ಅಂತಂದರೆ ನಮಗೆ ಸಬ್ಸ್ಕ್ರೈಬ್ ಏನು ಲೆಕ್ಕ ಇರೋಲ್ಲ. ಇವಾಗ 1000 2000 ಸಬ್ಸ್ಕ್ರೈಬರು ಆಗಿ ನಿಮಗೆ ಮಾನಿಟೈಸೇಷನ್ ಆನ್ ಆಯಿತು ಅಂತಂದರೆ ಸಾಕು ನಮಗೆ. ಇನ್ನೇನು ಮುಂದೆ ಇವಾಗ ನನ್ಗೆ ಮಾನಿಟೈಸೇಷನ್ ಆನ್ ಆಗಿದೆ.
ಏನೋ ಇವಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಆದ್ರೂ ಹೆಂಗೆ ಅಂತಂದರೆ ಜನ ಒಂಥರ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಎಲ್ಲಿ ಇದಾಗ್ಬಿಡ್ತಾರೋ ಅಂತ. ಆದರೆ ಒಂದು ಸತಿ 1000 ಆಗಿಬಿಟ್ರು ಅಂತಂದರೆ ಆಮೇಲೆ ಮುಂದಕ್ಕೆ ಆಗ್ತಾ ಹೋಗ್ತಾ ಇರ್ತಾರೆ ಹಂಗೆ. ಎಲ್ಲ ಸಬ್ಸ್ಕ್ರೈಬ್ ಹಂಗೆ ತಾನೇಟಿಗೆ ತಾನು ನಾವು ಡೈಲಿ ವಿಡಿಯೋಸ್ ಹಾಕ್ತಾಯಿದ್ರೆ ಸಬ್ಸ್ಕ್ರೈಬರ್ ಆಗ್ತಾರೆ. ಒಬ್ಬೊಬ್ರು ಹೆಂಗೆ ಅಂದರೆ ನಾವು ಮಾಡಿದರೆ ಆಗ್ತಾರೆ, ನಾವು ಮಾಡಿದ್ರೇ ಇವ್ರಿಗೆ ಸಬ್ಸ್ಕ್ರೈಬರ್ ಆಗೋದು ಅಂತ ತಿಳ್ಕೊಂಡಿರ್ತಾರೆ. ಅದು ತಪ್ಪು. ನಮಗೊಂದು 1000 ಆಗ್ತಿದ್ದಂಗೆ ಆಮೇಲೆ ಅದೇಡ್ಕ ಅದೇನೆ ತುಂಬ ಜನ ಈ ದೇಶದಲ್ಲಿ ಎಷ್ಟು ಜನ ಇದ್ದಾರೆ, ಕೋಟ್ಯಾಂತರ ಜನ ಇರಬೇಕಾದ್ರೆ ಅಷ್ಟು ಜನದಲ್ಲಿ ನಮ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇ ಮಾಡ್ಕೊಳ್ತಾರೆ. 1000 ಆದಮೇಲೆ ಸಾಕು ನಮಗೆ. ಹಂಗೆ ಆಮೇಲೆ ಮನಿಟೈಸೇಷನ್ ಆನ್ ಆಗುತ್ತಲ್ಲ, ಆಮೇಲೆ ಹಂಗೆ ಆಗ್ತಾ ಹೋಗ್ತಾ ಇರುತ್ತೆ ಸಬ್ಸ್ಕ್ರೈಬರು. ಓಕೆ ಫ್ರೆಂಡ್ಸ್, ಯಾಕಂದರೆ ಇದನ್ನು ನಾವು ಕೇಳ್ಕೊಳ್ಳೋದ್ರಿಂದ, ಲೈಕ್ ಮಾಡಿ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ಳೋದ್ರಿಂದ ಅದನ್ನು ಆಡ್ಕೊಳ್ತಾ ಇದ್ರು ಜನ. ಅದಕ್ಕೋಸ್ಕರ ಅದನ್ನು ಹೇಳ್ದೆ. ಅದು ನಾವು ಕೇಳ್ಕೊಳ್ಳೋಂಥ ಕರ್ತವ್ಯ. ಆಡ್ಕೊಂಡ್ರು ಅಂತ ಹೇಳಿ ನಾವು ಅದನ್ನು ಹೇಳೋದಕ್ಕೆ ಆಗೋದಿಲ್ಲ, ಹೇಳೋದು ಬಿಡೋಕ್ಕಾಗೋದಿಲ್ಲ. ಯಾಕಂತಂದರೆ ನಾವು ಕೇಳ್ಕೊಳ್ಬೇಕು, ಕೇಳ್ತೀವಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.